ಪ್ರಶ್ನೆ ಒಂದು, ಕನ್ನಡ ವರ್ಣಮಾಲೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಐವತ್ತು, ಆಪ್ಷನ್ ಬಿ ನಲವತ್ತೆಂಟು, ಆಪ್ಷನ್ ಸಿ ನಲವತ್ತೊಂಬತ್ತು, ಆಪ್ಷನ್ ಡಿ ಐವತ್ತೊಂದು. ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೊಂಬತ್ತು. ಪ್ರಶ್ನೆ ಎರಡು, ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹನ್ನೆರಡು, ಆಪ್ಷನ್ ಬಿ ಹದಿನಾರು, ಆಪ್ಷನ್ ಸಿ ಹದಿಮೂರು, ಆಪ್ಷನ್ ಡಿ ಹದಿನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿಮೂರು. ಪ್ರಶ್ನೆ ಮೂರು, ಕನ್ನಡ ವರ್ಣಮಾಲೆಯಲ್ಲಿ ವ್ಯಂಜನಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಮೂವತ್ತ್ನಾಲ್ಕು, ಆಪ್ಷನ್ ಬಿ ಇಪ್ಪತ್ತೈದು, ಆಪ್ಷನ್ ಸಿ ಇಪ್ಪತ್ತೆಂಟು, ಆಪ್ಷನ್ ಡಿ ಮೂವತ್ತಾರು. ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತ್ನಾಲ್ಕು. ಪ್ರಶ್ನೆ ನಾಲ್ಕು, ಕನ್ನಡ ವರ್ಣಮಾಲೆಯಲ್ಲಿ ಯೋಗವಾಹಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಐದು. ಸರಿಯಾದ ಉತ್ತರ ಆಪ್ಷನ್ ಎ ಎರಡು. ಪ್ರಶ್ನೆ ಐದು, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ವ್ಯಂಜನಗಳು, ಆಪ್ಷನ್ ಬಿ ಸ್ವರಗಳು, ಆಪ್ಷನ್ ಸಿ ಒತ್ತಕ್ಷರಗಳು, ಆಪ್ಷನ್ ಡಿ ಗುಣಿತಾಕ್ಷರ. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ವರಗಳು. ಪ್ರಶ್ನೆ ಆರು, ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ವ್ಯಂಜನಗಳು, ಆಪ್ಷನ್ ಬಿ ಪ್ಲುತಸ್ವರ, ಆಪ್ಷನ್ ಸಿ ಹ್ರಸ್ವಸ್ವರ, ಆಪ್ಷನ್ ಡಿ ದೀರ್ಘಸ್ವರ. ಸರಿಯಾದ ಉತ್ತರ ಆಪ್ಷನ್ ಎ ವ್ಯಂಜನಗಳು. ಪ್ರಶ್ನೆ ಏಳು, ಹ್ರಸ್ವಸ್ವರ ಉಚ್ಚರಿಸಲು ಬೇಕಾಗುವ ಕಾಲಾವಧಿ ಎಷ್ಟು? ಆಪ್ಷನ್ ಎ ಎರಡು ಮಾತ್ರಾ ಕಾಲ, ಆಪ್ಷನ್ ಬಿ ಒಂದು ಮಾತ್ರಾ ಕಾಲ, ಆಪ್ಷನ್ ಸಿ ಮೂರು ಮಾತ್ರಾ ಕಾಲ, ಆಪ್ಷನ್ ಡಿ ಅರ್ಧ ಮಾತ್ರಾ ಕಾಲ. ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ಮಾತ್ರಾ ಕಾಲ. ಪ್ರಶ್ನೆ ಎಂಟು, ದೀರ್ಘಸ್ವರ ಉಚ್ಚರಿಸಲು ಬೇಕಾಗುವ ಕಾಲಾವಧಿ ಎಷ್ಟು? ಆಪ್ಷನ್ ಎ ಎರಡು ಮಾತ್ರಾ ಕಾಲ, ಆಪ್ಷನ್ ಬಿ ಒಂದು ಮಾತ್ರಾ ಕಾಲ, ಆಪ್ಷನ್ ಸಿ ಮೂರು ಮಾತ್ರಾ ಕಾಲ, ಆಪ್ಷನ್ ಡಿ ಅರ್ಧ ಮಾತ್ರಾ ಕಾಲ.
ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಮಾತ್ರಾ ಕಾಲ. ಪ್ರಶ್ನೆ ಒಂಬತ್ತು, ಪ್ಲುತಸ್ವರ ಉಚ್ಚರಿಸಲು ಬೇಕಾಗುವ ಕಾಲಾವಧಿ ಎಷ್ಟು? ಆಪ್ಷನ್ ಎ ಎರಡು ಮಾತ್ರಾ ಕಾಲ, ಆಪ್ಷನ್ ಬಿ ಒಂದು ಮಾತ್ರಾ ಕಾಲ, ಆಪ್ಷನ್ ಸಿ ಮೂರು ಮಾತ್ರಾ ಕಾಲ, ಆಪ್ಷನ್ ಡಿ ಅರ್ಧ ಮಾತ್ರಾ ಕಾಲ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಮಾತ್ರಾ ಕಾಲ. ಪ್ರಶ್ನೆ ಹತ್ತು, ಕನ್ನಡ ವರ್ಣಮಾಲೆಯ ಹ್ರಸ್ವಸ್ವರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹದಿಮೂರು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಆರು. ಸರಿಯಾದ ಉತ್ತರ ಆಪ್ಷನ್ ಡಿ ಆರು. ಪ್ರಶ್ನೆ ಹನ್ನೊಂದು, ಕನ್ನಡ ವರ್ಣಮಾಲೆಯ ದೀರ್ಘಸ್ವರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹದಿಮೂರು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಆರು. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು. ಪ್ರಶ್ನೆ ಹನ್ನೆರಡು, ವ್ಯಂಜನಗಳಲ್ಲಿ ಎಷ್ಟು ಪ್ರಕಾರಗಳು? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಎರಡು. ಪ್ರಶ್ನೆ ಹದಿಮೂರು, ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಇಪ್ಪತ್ತಾರು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಸಿ ಮೂವತ್ತ್ನಾಲ್ಕು, ಆಪ್ಷನ್ ಡಿ ಇಪ್ಪತ್ತೈದು. ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೈದು. ಪ್ರಶ್ನೆ ಹದಿನಾಲ್ಕು, ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಇಪ್ಪತ್ತಾರು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಸಿ ಮೂವತ್ತ್ನಾಲ್ಕು, ಆಪ್ಷನ್ ಡಿ ಇಪ್ಪತ್ತೈದು. ಸರಿಯಾದ ಉತ್ತರ ಆಪ್ಷನ್ ಬಿ ಒಂಬತ್ತು. ಪ್ರಶ್ನೆ ಹದಿನೈದು, ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ಪ್ರಕಾರಗಳು? ಆಪ್ಷನ್ ಎ ಎರಡು, ಆಪ್ಷನ್ ಬಿ ನಾಲ್ಕು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ಐದು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು. ಪ್ರಶ್ನೆ ಹದಿನೈದು, ಕಡಿಮೆ ಉಸಿರಿನಿಂದ ಉಚ್ಚರಿಸುವ ವ್ಯಂಜನಗಳಿಗೆ ಏನೆಂದು ಕರೆಯುವರು? ಆಪ್ಷನ್ ಎ ಅಲ್ಪಪ್ರಾಣ, ಆಪ್ಷನ್ ಬಿ ಮಹಾಪ್ರಾಣ, ಆಪ್ಷನ್ ಸಿ ಅನುನಾಸಿಕ, ಆಪ್ಷನ್ ಡಿ ಒತ್ತಕ್ಷರ. ಸರಿಯಾದ ಉತ್ತರ ಆಪ್ಷನ್ ಎ ಅಲ್ಪಪ್ರಾಣ. ಪ್ರಶ್ನೆ ಹದಿನಾರು, ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ವ್ಯಂಜನಗಳಿಗೆ ಏನೆಂದು ಕರೆಯುವರು? ಆಪ್ಷನ್ ಎ ಅಲ್ಪಪ್ರಾಣ, ಆಪ್ಷನ್ ಬಿ ಮಹಾಪ್ರಾಣ, ಆಪ್ಷನ್ ಸಿ ಅನುನಾಸಿಕ, ಆಪ್ಷನ್ ಡಿ ಅವರ್ಗೀಯ.
ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾಪ್ರಾಣ. ಪ್ರಶ್ನೆ ಹದಿನೇಳು, ಮೂಗಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಗಳಿಗೆ ಏನೆಂದು ಕರೆಯುವರು? ಆಪ್ಷನ್ ಎ ಅಲ್ಪಪ್ರಾಣ, ಆಪ್ಷನ್ ಬಿ ಮಹಾಪ್ರಾಣ, ಆಪ್ಷನ್ ಸಿ ಅನುನಾಸಿಕ, ಆಪ್ಷನ್ ಡಿ ಅವರ್ಗೀಯ. ಸರಿಯಾದ ಉತ್ತರ ಆಪ್ಷನ್ ಸಿ ಅನುನಾಸಿಕ. ಪ್ರಶ್ನೆ ಹದಿನೆಂಟು, ಕನ್ನಡ ವರ್ಣಮಾಲೆಯಲ್ಲಿ ಅಲ್ಪಪ್ರಾಣ ಅಕ್ಷರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹದಿಮೂರು, ಆಪ್ಷನ್ ಬಿ ಹತ್ತು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಒಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತು. ಪ್ರಶ್ನೆ ಹತ್ತೊಂಬತ್ತು, ಕನ್ನಡ ವರ್ಣಮಾಲೆಯಲ್ಲಿ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹದಿಮೂರು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತು. ಪ್ರಶ್ನೆ ಇಪ್ಪತ್ತು, ಕನ್ನಡ ವರ್ಣಮಾಲೆಯಲ್ಲಿ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹದಿಮೂರು, ಆಪ್ಷನ್ ಬಿ ಹತ್ತು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಒಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಐದು. ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಮಕ್ಕಳಿಗೆ ತಲುಪಲು ಶೇರ್ ಮಾಡಿರಿ. Thanks for watching. Don't forget to subscribe.